Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ನಾಗರ ಪಂಚಮಿ ವಿಶೇಷವಾಗಿ ಅರಳು ಉಂಡಿ ಮಾಡಿ ತೋರ್ಸದೇನಿ. ಅರಳು ಉಂಡಿ ಉತ್ತರ ಕರ್ನಾಟಕ ಕಡೆ ನಾಗರ ಪಂಚಮಿಗೆ ಎಲ್ಲರೂ ಮನೇಲಿ ಮಾಡ್ಕೊಂಡ ಮಾಡ್ಕೋತಾರು. ಇದನ್ನ ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಅರಳು ಉಂಡಿ ಮಾಡಾಕ ಅರಳು ಬೇಕು, ಬೆಲ್ಲ ಬೇಕು, ಒಂದ್ ಸ್ವಲ್ಪ ಶೇಂಗಾ ಕಾಳ. ಶೇಂಗಾ ಕಾಳ ಹುರಿದ ಸಿಪ್ಪೆ ತೆಗೆದು ಇಟ್ಕೊಂಡೆ ನಾನ. ಈಗ ಅರಳ ನಾ ಮಿಕ್ಸಿದ ಹಾಕಿ ಒಂದ್ ಸ್ವಲ್ಪ ತರಿ ತರಿಯಾಗಿ ಸಣ್ಣ ಮಾಡ್ಕೋತೇನು. ನಾ ಹಿಂದಿನ ವಿಡಿಯೋದಾಗ ಅರಳ್ ಮನೆಯಲ್ಲೇ ನಾವ್ ಹೇಗ್ ಮಾಡ್ಕೊಳ್ಳೋದಂತ ಮಾಡಿ ತೋರ್ಸಿದೀನಿ. ಈಗ ಇದನ್ನ ನಾನು ರುಬ್ಕೋತೇನು. ಒಂದ್ ಸ್ವಲ್ಪ ತರಿ ತರಿ ಆಗಿರ್ಬೇಕಿದ, ಪೂರಾ ಪೌಡರ್ ಬಿ ಆಗ್ಬಾರ್ದು. ಇದ್ ನೋಡ್ರಿ, ನಾ ಇದನ್ನ ಹಿಂಗ್ ತರಿ ತರಿಯಾಗಿ ರುಬ್ಕೊಂಡೆನು. ಈಗ ಇದನ್ನ ಇದ್ರಾಗ ತೆಗೆದಿಟ್ಕೋತೇನೆ ನಾನು. ಈಗ ಉಂಡಿ ಕಟ್ಕೊಳಕ ಪಾಕ್ ಮಾಡ್ಕೊಳ್ಳೋನು. ಈಗ ನಾನು ಕಡಾಯಿ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಬೆಲ್ಲ ಹಾಕ್ತೇನು. ಒಂದೆರಡು ಚಮಚ ಆಗುವಷ್ಟ ನೀರ್ ಹಾಕೋಬೇಕು. ಬೆಲ್ಲದಾಗ ಏನ್ರ ಕಸಾದು ಏತ್ ಅನಿಸ್ತಂದ್ರ ಇನ್ನೊಂದ್ ಸ್ವಲ್ಪ ಹೆಚ್ಚ ನೀರ್ ಹಾಕಿ ಬೆಲ್ಲೆಲ್ಲ ಕರಿಗಿದ ಬಳಕ ಸೋಸಿ ಆಮ್ಯಾಗ ಪಾಕ್ ಮಾಡ್ಕೋರಿ. ಇದನ್ನ ನಾವು ಒಂದೆಳೆ ಪಾಕ್ ಮಾಡ್ಕೋಬೇಕು. ನಾ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡದೇನು. ಅಳ್ಬಿ ಜೋಳದ್ದು ಇರ್ತಾವು, ಹೆಲ್ದಿ ಉಂಡಿ ಇವ. ಇದ್ರಾಗ ನಾವೇನ್ ತುಪ್ಪ ಎಣ್ಣಿ ಏನು ಯೂಸ್ ಮಾಡಂಗಿಲ್ಲ. ಈಗ ನೋಡ್ರಿ, ಇದು ಕುದಿಯಾದೈತಿ ನೋಡ್ಬೋದು ನೀವು, ಒಂದೆಳೆ ಪಾಕ ಆಗೇತಿ ಇದ. ಈಗ ಶೇಂಗಾ ಕಾಳು ಮೊದಲ್ ಹಾಕ್ತೇನೆ ನಾನ. ಈ ಅರಳು ಸಣ್ಣ ಮಾಡಿ ಇಟ್ಕೊಂಡಿದ್ದುಲ್ಲ, ಇದ್ನು ಈಗ ಮಿಕ್ಸ್ ಮಾಡ್ತೇನು. ಎಲ್ಲಾ ಬಿ ಚಲೋದಾಗ ಮಿಕ್ಸ್ ಮಾಡ್ರಿ. ಶೇಂಗಾ ಕಾಳು ನಿಮಗ್ ಬೇಡ ಅಂದ್ರ ಬಿಡ್ಬೋದು, ಆದ್ರ ಶೇಂಗಾ ಕಾಳು ಹಾಕಿ ಮಾಡ್ಕೊಂಡ್ರ ಅದ್ರ ಟೇಸ್ಟ್ ಚಲೋ ಇರ್ತೈತಿ. ಎಲ್ಲಾರು ಒಂದೊಂದ್ ನಡುವು ತಿನ್ಬೇಕಾದ್ರ ಶೇಂಗಾ ಕಾಳು ಸಿಗ್ತಾವಲ್ಲ, ಟೇಸ್ಟ್ ಇರ್ತೈತಿ ಅದ್ರದ. ನೋಡ್ರಿ, ಇದೆಲ್ಲಾ ಮಿಕ್ಸ್ ಆಗೇತಿ. ಈಗ ಉಂಡಿ ಕಟ್ಟೋಣ ನಾವ. ಒಂದ್ ಜರ ಬಿಸಿ ಇದ್ದಾಗನ ಉಂಡಿ ಕಟ್ಕೋಬೇಕು. ಇದ ಒಂದ್ ಸ್ವಲ್ಪ ಆರೇತಿ. ಈಗ ಉಂಡಿ ಕಟ್ಟೋಣ ನಾವ. ಕೈಗೆ ಒಂದ್ ಸ್ವಲ್ಪ ಎಣ್ಣಿ, ತುಪ್ಪ, ನೀರ ಯಾವ್ದಾದ್ರು ಒಂದ ಹಚ್ಕೋಬೇಕು, ಇಲ್ಲಂದ್ರ ಕೈಗೆ ಹತ್ತೈತದ. ಒಂದ್ ಜರ ಬಿಸಿನೂ ಇರ್ತೈತಿ. ನಿಮ್ಗೆ ಯಾವ್ದ್ ಬೇಕ ಅನಸ್ತೈತಿ ಅದನ್ನ ಒಂದ್ ಸ್ವಲ್ಪ ಹಚ್ಕೊಂಡ ಈ ತರ ಉಂಡಿ ಕಟ್ಕೋಬಹುದು. ನಿಮ್ಗೆ ಎಷ್ಟ್ ದೊಡ್ಡ ಬೇಕ್ ನೋಡಿ ಕಟ್ಕೋರಿ.
ನೋಡ್ರಿ ಏನ್ ಮಸ್ತಾಗಿ ಬರದ ಉಂಡಿ. ಪೈಲ ಒಮ್ಮೆ ಕಟ್ಕೋತ್ನ್ಯಾಗ ಕೈಗೆ ಹಚ್ಕೊಂಡ್ರಿ ಅಂದ್ರ ಹಿಂದಿಂದ ಏನ್ ಹಚ್ಕೊಳ್ಳೋದು ಬೇಡ, ಒಮ್ಮೆ ಹಚ್ಕೊಂಡ್ರ ಸಾಕು. ನೋಡ್ರಿ ನಡಿ ಒಂದೊಂದ್ ಶೇಂಗಾ ಕಾಳು ಬಿ ಕಾಣದಾವು. ನಾ ಇಲ್ಲಿ ಒಂದ್ ವಾಟಕ ಬೆಲ್ಲ ತಗೊಂಡಿನಿ. ಅರಳ ಸಣ್ಣ ಮಾಡಿದ ಒಳಕ್ ಅದ್ರಲ್ಲಿ ಮೂರ್ ವಾಟಕ ಆಗಿತ್ತು, ಒಂದ್ ಅರ್ಧ ವಾಟಕ ಶೇಂಗಾ ಕಾಳಿದ್ದು. ಒಂದ್ ವಾಟಕ ಬೆಲ್ಲಕ್ಕ ಮೂರ್ ವಾಟಕ ಸಣ್ಣ ಮಾಡಿದ ಅರಳ ಹಾಕಿದೆ ನಾನ. ಬೆಲ್ಲ ನೀವು ಬೇಕಂದ್ರೆ ಹೆಚ್ಚ ಕಡಿಮೆ ಮಾಡ್ಬೋದು. ಎಲ್ಲಾ ಉಂಡಿನೂ ಕಟ್ ಮುಗಿಸ್ಕೊಂಡೆ ನಾನ. ಒಂದ್ ಉಂಡಿ ಒಡದ್ ತೋರಿಸ್ತೇನೆ ನೋಡ್ರಿ ನಾ ನಿಮಗ. ಎಷ್ಟ್ ಸಾಫ್ಟ್ ಆಗಿರ್ತಾವ ಇವ ಉಂಡಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.